Sonic Octave Kids Kannada channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸ ಕಾರ್ಟೂನ್ಗಳಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇಲಿಗಳ ಮೇಲಿನ ಉಪಾಯ. ಒಂದು ಸಲ ಕೃಷ್ಣದೇವರಾಯನ ರಾಜ್ಯದಲ್ಲಿ ತುಂಬಾ ಇಲಿಗಳು ಇದ್ದವು. ಪ್ರಜೆಗಳೆಲ್ಲರೂ ಇದರಿಂದ ಬೇಸತ್ತು ಹೋಗಿದ್ದರು. ಎಲ್ಲರೂ ರಾಜನಿಗೆ ಇದರ ಬಗ್ಗೆ ದೂರುಗಳನ್ನು ಕೊಡುತ್ತಿದ್ದರು. ಒಬ್ಬ ಹೇಳಿದ, ಅದು ನನ್ನ ಧಾನ್ಯದ ಮೂಟೆಯನ್ನು ಹರಿದು ಹಾಕಿದೆ. ಇನ್ನೊಬ್ಬ ಹೇಳಿದ, ಅದು ನನ್ನ ಹೊಸ ಬಟ್ಟೆಯನ್ನು ಹರಿದು ಹಾಕಿದೆ. ಇನ್ನು ಒಬ್ಬ ಹೇಳಿದ, ಅದು ನನ್ನ ಮಗನನ್ನು ಕಚ್ಚಿದೆ. ಒಬ್ಬ ಮಹಿಳೆ ಬಂದು ಹೀಗೆ ಹೇಳಿದಳು, ರಾತ್ರಿ ಹೊತ್ತು ಇಲಿಗಳು ನನ್ನ ಅಡುಗೆ ಮನೆಯಲ್ಲಿನ ಗಾಜಿನ ವಸ್ತುಗಳನ್ನು ಒಡೆದು ಹಾಕಿದೆ. ಅಲ್ಲಿ ತುಂಬಾ ದೂರುಗಳಿದ್ದವು. ರಾಜನು ಆಸ್ಥಾನದಲ್ಲಿ ಎಲ್ಲರನ್ನೂ ಹೀಗೆ ಕೇಳಿದನು, ಈ ಸಮಸ್ಯೆಗೆ ಏನು ಪರಿಹಾರ? ನಾವು ಹೇಗೆ ಈ ಇಲಿಗಳನ್ನು ನಾಶ ಮಾಡುವುದು? ಒಬ್ಬ ಮಂತ್ರಿ ಹೀಗೆ ಹೇಳಿದರು, ಮಹಾರಾಜರೇ, ಈ ಪ್ರದೇಶದಲ್ಲಿ ತುಂಬಾ ಇಲಿಗಳಿದ್ದರೆ ಅದನ್ನು ದೂರ ಹಾಕಲು ನಾವು ಬೆಕ್ಕುಗಳನ್ನು ಸಾಕಬೇಕು. ಅದಕ್ಕೆ ನಮಗೆ ಕಡಿಮೆ ಎಂದರೂ ಸಾವಿರ ಬೆಕ್ಕುಗಳು ಬೇಕು ಮತ್ತು ಅದಕ್ಕೆ ಕೊಡಲು ಹಾಲೂ ಬೇಕು. ಹಾಲು ಕೊಡಲು ನಾವು ಅವರಿಗೆ ಹಸುವನ್ನು ಕೊಡಬೇಕು. ಯಾರಿಗೆಲ್ಲ ನಾವು ಬೆಕ್ಕನ್ನು ಕೊಡಬೇಕೋ ಅವರು ಹಸುವನ್ನು ಸಾಕಬೇಕು. ಎಲ್ಲರೂ ಅವರ ತಲೆಯನ್ನು ಆಡಿಸಿ ಸಮ್ಮತಿಸಿದರು. ಆದರೆ ತೆನಾಲಿರಾಮನಿಗೆ ಈ ಯೋಚನೆಯಲ್ಲಿ ಸಮ್ಮತಿ ಇರಲಿಲ್ಲ. ಆದರೆ ಎಲ್ಲರೂ ಒಪ್ಪಿಕೊಂಡಿದ್ದರಿಂದ ತೆನಾಲಿರಾಮನೂ ಏನೂ ಹೇಳಲಿಲ್ಲ. ಆದರೆ ಅವನು ರಾಜನನ್ನು ಒಂದು ಸಲ ನೋಡಿದನು ಮತ್ತು ತನ್ನ ನಿರಾಕರಣೆಯನ್ನು ಸೂಚಿಸಿದನು. ಮಂತ್ರಿ ಯೋಚಿಸಿದನು, ತಾನು ಒಂದು ಒಳ್ಳೆಯ ಪರಿಹಾರವನ್ನು ಸೂಚಿಸಿದ್ದೀನಿ ಎಂದುಕೊಂಡು ತೆನಾಲಿರಾಮನೆಡೆಗೆ ನೋಡಿದನು. ಮಂತ್ರಿಯ ಕಣ್ಣುಗಳು ಗರ್ವದಿಂದ ಕೂಡಿದ್ದವು. ಅವನು ತೆನಾಲಿರಾಮನಿಗಿಂತ ಬುದ್ಧಿವಂತ ಎಂದು ಎಲ್ಲರಿಗೂ ಒಂದು ಬೆಕ್ಕು ಮತ್ತು ಒಂದು ಹಸುವನ್ನು ನೀಡಿದರು. ತೆನಾಲಿರಾಮನು ಒಂದು ಬೆಕ್ಕು ಮತ್ತು ಒಂದು ಹಸುವನ್ನು ಪಡೆದನು. ಮೂರು ತಿಂಗಳ ನಂತರ ಎಷ್ಟು ಇಲಿಗಳು ನಾಶವಾಗಿದೆ ಎಂದು ತಿಳಿದುಕೊಳ್ಳಲು ಎಲ್ಲಾ ಪ್ರಜೆಗಳನ್ನು ಅವರವರ ಬೆಕ್ಕುಗಳ ಜೊತೆ ಬರಹೇಳಿದರು. ಎಲ್ಲರೂ ಬೇಸರದ ಮುಖ ಮಾಡಿಕೊಂಡು ಬಂದರು. ತೆನಾಲಿರಾಮನೂ ಬಂದಿದ್ದ. ಎಲ್ಲರ ಬೆಕ್ಕುಗಳು ನೋಡಲು ಆರೋಗ್ಯಕರವಾಗಿದ್ದವು. ಆದರೆ ತೆನಾಲಿರಾಮನ ಬೆಕ್ಕು ಅಷ್ಟು ಆರೋಗ್ಯವಾಗಿರಲಿಲ್ಲ. ಆದ್ದರಿಂದ ರಾಜನು ಕೇಳಿದನು, ಯಾರ ಯಾರ ಮನೆಯಲ್ಲಿ ಎಷ್ಟು ಇಲಿಗಳು ನಾಶವಾಗಿದೆ? ಎಲ್ಲರೂ ಒಟ್ಟಾಗಿ ಒಂದೂ ಸಹ ಇಲ್ಲ ಎಂದರು. ಆದರೆ ತೆನಾಲಿರಾಮನು ಹೀಗೆ ಹೇಳಿದನು, ನನ್ನ ಮನೆಯಲ್ಲಿನ ಎಲ್ಲಾ ಇಲಿಗಳೂ ನಾಶವಾದವು ರಾಜ. ರಾಜನು ಕೇಳಿದನು, ಅದು ಹೇಗೆ ಸಾಧ್ಯ? ಇಲಿಯನ್ನು ಕೊಲ್ಲಲು ತಂದ ಬೆಕ್ಕಿಗೆ ನಾವು ಹಾಲನ್ನು ಉಣಿಸಿದರೆ ಅದು ಹೇಗೆ ಇಲಿಗಳನ್ನು ಕೊಲ್ಲುತ್ತದೆ? ಈಗ ರಾಜರು ಕೇಳಿದರು, ಮತ್ತೆ ನೀನು ಏನು ಮಾಡಿದೆ? ಅದಕ್ಕೆ ತೆನಾಲಿರಾಮನು ಹೀಗೆ ಹೇಳಿದನು, ನಾನು ಬೆಕ್ಕಿಗೆ ಹಾಲನ್ನು ಕೊಡಲಿಲ್ಲ. ಆದ್ದರಿಂದ ಅದಕ್ಕೆ ಹಸಿವಾದಾಗ ಅದು ಇಲಿಗಳನ್ನು ಕೊಲ್ಲುತ್ತಿತ್ತು ಮತ್ತು ಅದನ್ನು ತಿನ್ನುತ್ತಿತ್ತು.
ಆದ್ದರಿಂದ ಮೂರು ತಿಂಗಳಲ್ಲಿ ನನ್ನ ಮನೆಯಲ್ಲಿನ ಎಲ್ಲಾ ಇಲಿಗಳು ಮಾಯವಾದವು. ನಂತರ ರಾಜನು ಕೇಳಿದನು, ಮತ್ತೆ ನೀನು ಹಾಲನ್ನು ಏನು ಮಾಡಿದೆ? Tenali Raman ಉತ್ತರಿಸಿದನು, ನಾನು ನನ್ನ ಮಕ್ಕಳಿಗೆ ಕೊಟ್ಟೆ ಮತ್ತು ಅವರನ್ನು ಆರೋಗ್ಯವಂತರನ್ನಾಗಿ ಮಾಡಿದೆ. ಮಹಾರಾಜರೇ, ನಾವು ಮಕ್ಕಳಿಗೆ ಹಾಲನ್ನು ಕೊಟ್ಟರೆ ಅವರೂ ಆರೋಗ್ಯವಂತರಾಗುತ್ತಾರೆ ಮತ್ತು ಇಲಿಗಳ ಸಮಸ್ಯೆಯೂ ಪರಿಹಾರವಾಗುತ್ತದೆ. ಇದನ್ನು ಕೇಳಿ ರಾಜನು ಸಂತಸಗೊಂಡನು ಮತ್ತು ಮಂತ್ರಿಯೂ ಬುದ್ಧಿ ಕಲಿತನು.